ಚುಕ್ಕೆ ಗುರುತಿನ ಸಂಖ್ಯೆ ಇಪ್ಪತ್ತ್ಮೂರು ಬಗರುಕುಂ ಸಾಗುವಳಿ ಸಮಿತಿ ಬಗ್ಗೆ ಮಾನ್ಯ ಮಂತ್ರಿಗಳನ್ನು ಕೇಳಲು ಪಡುತ್ತೇನೆ ಮಾನ್ಯ ಸಭಾಧ್ಯಕ್ಷರೇ ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ ಮೊನ್ನೆ ಅಧ್ಯಕ್ಷರೇ ಇಂದು ನನಗೆ ಬಗರುಕುಮ್ ಸಾಗುವಳಿದಾರರ ಸಮಸ್ಯೆ ಬಗ್ಗೆ ಚರ್ಚೆಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಅಭಿನಂದನೆ ಸಲ್ಲಿಸ್ತೀನಿ ನನ್ನ ಬೀದರ್ ದಕ್ಷಿಣ ಕ್ಷೇತ್ರದ ಸಮಸ್ಯೆ ಇಡೀ ರಾಜ್ಯದ ಸಮಸ್ಯೆ ಇದಾಗಿದೆ ಕೆಲವು ನನ್ಕಿನ ಮೊದಲು ಕೆಲವರು ಶಾಸಕರು ಇದ್ರ ಬಗ್ಗೆ ಸಭೆಗೆ ಮಾಹಿತಿ ಹಾಕಿದ್ದಾರೆ ಯಾಕಂದ್ರೆ ಬಹಳಷ್ಟು ಈ ಒಂದು ವಂಚಿತರಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಓಬಿಸಿ ಮತ್ತೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಜನಗಳಾದ ಲಿಂಗಾಯತರಾಗಲಿ ಒಕ್ಕಲಿಗಿರಾಗಲಿ ಎಲ್ಲಾ ಸಮಾಜದಲ್ಲಿ ಇದ್ರ ವಂಚಿತರಾಗಿ ಅಧ್ಯಕ್ಷರೇ ಅದಕ್ಕೆ ಮೊನ್ನೆ ದಿನಾಂಕ ಒಂದು ಆರು ಹತ್ತರಲ್ಲಿ ಮಾನ್ಯ ಮಂತ್ರಿಜಿಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರು ಬಗರುಕುಮ್ಗೆ ಎರಡು ತಿಂಗಳ ಗಡುವು ಅಂತಂದು ಇದು ಅವ್ರದೇ ಸ್ಟೇಟ್ಮೆಂಟ್ ಅನ್ನ ಸಭೆಗೆ ಮಾನ್ಯ ಅಧ್ಯಕ್ಷರಿಗೆ ತೋರಿಸಲಿಕ್ಕೆ ಇಚ್ಛಾ ಪಡ್ತೇನೆ ಆರು ಹತ್ತು ಅಂದ್ರೆ ಇಲ್ಲಿ ಮೂರು ತಿಂಗಳು ಆರು ತಿಂಗಳಾಯ್ತು ಅವ್ರದೇ ಸ್ಟೇಟ್ಮೆಂಟ್ ಎರಡು ತಿಂಗಳಲ್ಲಿ ಇಡೀ ರಾಜ್ಯದ ಸಮಸ್ಯೆಗಳನ್ನು ಇತ್ಯರ್ಥ ಮಾಡ್ತೀನಿ ಅಂತ ಸುಮಾರು ಈಗ ಎರಡ್ ಸಾವಿರದ ವಿಧಾನಸಭಾ ಕ್ಷೇತ್ರದಲ್ಲಿ ಐವತ್ತಾರು ವಿಧಾನಸಭಾ ಕ್ಷೇತ್ರಗಳು ಸಮಿತಿನೇ ರಚನೆ ಆಗಿಲ್ಲ ಸಮಿತಿಗಳೇ ರಚನೆ ಆಗಿಲ್ಲ ಅದಕ್ಕೆ ಮಾನ್ಯ ಮಂತ್ರಿಜಿಗಳು ಇದ್ರ ಬಗ್ಗೆ ಸಭೆಗೆ ಏನು ಉತ್ತರ ಕೊಡ್ತಾರ ನಾನು ಕೇಳಲಿಕ್ಕೆ ಸರ್ ಮಾನ್ಯ ಸಭಾಧ್ಯಕ್ಷರೇ ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಸಮಿತಿ ರಚನೆ ಆಗಿಲ್ಲ ಅದು ನಾನು ಒಪ್ಕೊಳ್ತೇನೆ ಸಮಿತಿ ರಚನೆ ಆಗಬೇಕು ಅದನ್ನು ಕೂಡ ನಾನು ಒಪ್ಕೊಳ್ತೇನೆ ಆದ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಆದಷ್ಟು ಶೀಘ್ರವಾಗಿ ಸಮಿತಿ ರಚನೆ ಆಗಬೇಕು ಅದು ಕೂಡ ನನ್ನ ಜವಾಬ್ದಾರಿ ಇದೆ ಅದನ್ನ ಮಾಡೋದಕ್ಕೆ ಉತ್ತರ ಕೊಡ್ತೇನೆ ಬಹುಶಃ ಕಳ ಕ್ಷೇತ್ರದಾಗಿಲ್ಲ ಅಂತ ಹೇಳ್ತಾ ಇದಾರೆ ಅದು ಸರಿ ಇದೆ ಅದನ್ನ ಮಾಡುವಂತದು ನಮ್ ಕರ್ತವ್ಯ ಇದೆ ಅವ್ರದ್ದು ಇಷ್ಟೊತ್ತಿಗೆ ಆಗ್ಬೇಕಾಗಿತ್ತು ಅವರು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ ಇಷ್ಟು ಆಗಿಲ್ಲ ಅದಕ್ಕೆ ನಾನು ಇಲ್ಲಿ ಸಬೂಬ್ ಹೇಳ್ಲಿಕ್ಕೆ ಹೋಗೋದಿಲ್ಲ ಜಿಲ್ಲಾಧಿಕಾರಿ ಕಳಿಸ್ಲಿಲ್ಲ ಅವ್ರು ಮಾಡ್ಲಿಲ್ಲ ಇವ್ರು ಮಾಡ್ಲಿಲ್ಲ ಅದೆಲ್ಲ ಸಬೂಬ್ ಆಗುತ್ತೆ ನನ್ ಜವಾಬ್ದಾರಿ ಇದೆ ಅದನ್ನ ಅವ್ರ ಕ್ಷೇತ್ರಕ್ಕೆ ಮಾಡುವಂತಹದ್ದು ಆದ್ರೆ ನಿಮ್ಮ ಮುಖಾಂತರ ಅವ್ರಿಗಾಗುತ್ತೆ ಆಗುತ್ತೆ ಮಾಡ್ತೇವೆ ಸಭಾಧ್ಯಕ್ಷರೇ ಆದಷ್ಟು ಶೀಘ್ರವಾಗಿ ಒಂದು ವಾರ ದಿನದಲ್ಲಿ ಅದನ್ನ ಮಾಡುವಂತ ಕೆಲಸ ಮಂತ್ರಿಜಿಯವರು ನೂರ ಎಂಬತ್ತೈದ್ ಅಂದ್ರು ಅವ್ರ ಉತ್ತರದಲ್ಲೇ ನೂರ ಅರವತ್ತು ಎರಡ್ ಸಾವಿರ ನಾಲ್ಕು ಎಲ್ಲರೂ ಅಲ್ಲಿ ಯಾರು ಇದ್ರ ಮೇಲೆ ಕಬ್ಜಾ ಇದಾರೆ ಅವ್ರಿಗೆ ಬೆಳೆ ಬೆಳೆದು ತೆಗಿಲಿಕ್ ಬಂದಿರ್ತಾರೆ ಅವಾಗ ಅಧಿಕಾರಿಗಳು ಅವರು ಕಿತ್ತಾಕುವುದಾಗ್ಲಿ ಆ ಬೆಳೆನ ನಾಶ ಮಾಡೋದಾಗ್ಲಿ ಇಡೀ ರಾಜ್ಯ ತುಂಬಾ ನಡೀತಾ ಇದೆ ಪಾಪ ಅವರು ಅದ್ರ ಮೇಲೆ ನಿರ್ಭರ್ ಆಗಿರ್ತಾರೆ ನಮ್ಮ ಜಿಲ್ಲೆಯಲ್ಲಿ ಆರು ಕಾರ ವಿಧಾನಸಭಾ ಕ್ಷೇತ್ರ ನಾಲ್ಕು ಜನ ನಾವು ಭಾರತೀಯ ಜನತಾ ಪಾರ್ಟಿ ಸದಸ್ಯರಿದ್ದು ನಾಲ್ಕು ಕಡೆ ಈ ಸಮಿತಿ ಆಗಿಲ್ಲ ಇದ್ರ ಉದ್ದೇಶ ಏನು ಅದಕ್ಕೆ ಅದು ಭೂಮಾಫಿಯಾದವರು ಇದು ಯಾರದ ಕಡುಬರ ಹೆಸರು ಮೇಲೆ ಮಾಡಿಕೊಂಡು ಅದನ್ನ ಪರಿವರ್ತನೆ ರಾಜ್ಯದಲ್ಲಿ ನಡೀತಾ ಇದೆ ಅದಕ್ಕೆ ರಾಜ್ಯ ಸಭಾಧ್ಯಕ್ಷರಿಗೆ ತಮ್ಮ ಮೂಲಕ ಮಂತ್ರಿಜಿಯವರಿಗೆ ವಿನಂತಿ ಮಾಡ್ತೀನಿ ಆದಷ್ಟು ಬೇಗ

ಅಲ್ಲ ಏನ್ ಕಾರಣ ಈಗ ಕಾರಣ ಅದರಿಂದ ಭೂ ಅವರೆಲ್ಲ ತಡೆ ಮಾಡ್ತಾ ಇದಾರೆ ಆಗ್ತಾ ಇರೋದಕ್ಕೆ ಅಂತ ಹಾಗೆ ಸದನ ಈಗ ಎಷ್ಟ್ ದಿನ ಎಷ್ಟು ವರ್ಷ ಆಯ್ತು ನಾವು ಹತ್ತತ್ರ ಎರಡು ವರ್ಷ ಆಯ್ತು ಎರಡು ವರ್ಷ ಆಯ್ತು ಒಂದೇ ಒಂದೇ ಜಿಲ್ಲೆಯಲ್ಲಿ ನಾಲ್ಕು ಒಂದೇ ಜಿಲ್ಲೆಯಲ್ಲಿ ನಾಲ್ಕು ನೀವು ಇಡೀ ರಾಜ್ಯದಲ್ಲಿ ಹೇಳಿದ್ರಿ ನೂರ ಎಂಬತ್ತಾಗಿದೆ ಒಂದೇ ಜಿಲ್ಲೆಯಲ್ಲಿ ನಾಲ್ಕು ಪೆಂಡಿಂಗ್ ಇದೆಯಲ್ಲ ಏನ್ ರೀಸನ್ ಯಾವಾಗ ಮಾಡ್ತೀರಾ ಯಾವ ಡೇಟ್ ಒಳಗಡೆ ಮಾಡ್ತೀರಾ ಹೇಳಿ ಸಭಾಧ್ಯಕ್ಷರೇ ರಾಜ್ಯದಲ್ಲಿ ಅವರ ಕ್ಷೇತ್ರ ಹೇಳಿದ್ರು ಬರೀ ನಾಲ್ಕು ಬಿಜೆಪಿ ಅಂತ ನಾಲ್ಕಲ್ಲ ಬೀದರ್ ಅಲ್ಲಿ ಏಳು ಆಗಿಲ್ಲ ಆಗಿಲ್ಲ ಬೀದರಲ್ಲಿ ಯಾರ್ದು ಆಗಿಲ್ಲ ನಾನಿಲ್ಲಿ ಇನ್ನೊಬ್ಬರ ಮೇಲೆ ಸಬು ಬೆಳಿಕ್ ಹೋಗೋದಿಲ್ಲ ಯಾಕೆ ಅಂದ್ರೆ ಕೊನೆಗೆ ಜವಾಬ್ದಾರಿ ನನ್ನದು ಅಲ್ಲ ಆಗಿಲ್ಲ ಅಂದ್ರೆ ಜಿಲ್ಲಾ ಮಂತ್ರಿದೇನೋ ಏನೋ ನಾವು ಕೈವಾಡ ಇದ್ದೇ ಇರ್ತದೆ ಇಲ್ಲ ಏನಾದ್ರೂ ಇರ್ಲಿ ಜಿಲ್ಲಾ ಮಂತ್ರಿ